ಈತ ಪವಿತ್ರ ಗೌಡಂಗೆ ಆವಾಜ್ ಬಿಟ್ಟು ರೇಣುಕಾಸ್ವಾಮಿ ಮಾತಾಡಿರೋಂಥ ಆಡಿಯೋ ಇದೀಗ ಎಲ್ಲ ಕಡೆ ಈಗ ವೈರಲ್ ಆಗಿದೆ. ಸದ್ಯ ಈ ಫೋನ್ ಕಾಲ್ ಈಗ ವೈರಲ್ ಆದಂಥ ಬೆನ್ನಲ್ಲೇ ಕೂಡ ಈಗ ಸಾಕಷ್ಟು ತಿರುಗುಗಳು ಪಡೆದುಕೊಳ್ತಿದೆ. ಇದೇ ಪವಿತ್ರ ಗೌಡ ಇಟ್ಕೊಂಡವಳಿಗೋಸ್ಕರ ಈ ದರ್ಶನ್ ಈಗ ಒಂದು ಜೀವವನ್ನು ತೆಗೆದಿದ್ದಾನೆ. ಸದ್ಯ ಈತನ ವಿರುದ್ಧ ಈಗ ರೌಡಿ ಶೀಟ್ ಓಪನ್ ಮಾಡೋದಕ್ಕೆ ಕೂಡ ಈಗ ಪೊಲೀಸರು ಈಗಾಗಲೇ ಸಜ್ಜು ಕೂಡ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯ ಈಗ ತಯಾರಿಗಳು ಕೂಡ ನಡೀತಾ ಇದೆ. ಇನ್ನೊಂದು ಕಡೆ ಪವಿತ್ರ ಗೌಡನ ವಿರುದ್ಧ ಕೂಡ ರೌಡಿ ಶೀಟ್ ತೆಗಿಬೇಕು ಅಂತಲೂ ಸಹ ಇಲ್ಲಿ ತಯಾರಾಗಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಹೌದು, ಪವಿತ್ರ ಗೌಡಗೆ ಆತ ನಮ್ಮ ನಮ್ಮ ಬಾಸ್ದೇ ಬೇಕಾ ನಿನಗೆ, ನಮ್ದು ಆಗಲ್ವಾ ಅಂತಲೂ ಕೂಡ ಇಲ್ಲಿ ಹೇಳಿದ್ದಾನೆ. ನಂತರ ನಮ್ಮ ಬಾಸ್ನ ಮುಚ್ಕೊಂಡು ಬಿಟ್ಬಿಡು, ನಮ್ಮ ಬಾಸ್ ಜೊತೆಗೆ ಬರಬೇಡ, ನಮ್ಮ ಬಾಸ್ಗೆ ಒಳ್ಳೆ ಅತ್ತಿಗೆ ಇದ್ದಾರೆ, ನೀನು ಇರೋದು ನೀನೇನಾದ್ರು ನಮ್ಮ ಬಾಸ್ ಜೊತೆಗೆ ಬಂದರೆ ನೆಟ್ಟಿಗಿರೋದಿಲ್ಲ ಅಂತೇಳಿ ಆತನ ಮರ್ಮಾಂಗದ ಚಿತ್ರವನ್ನು ಕಳಿಸಿದ್ದೆ ಈತನ ಕೊಲೆಗೆ ಕಾರಣ ಅಂತ. ದರ್ಶನ್ ಅಟ್ಟಹಾಸಕ್ಕೆ ಕೊನೆಯೂ ಕೂಡ ರೇಣುಕಾ ಸ್ವಾಮಿ ತನ್ನ ಜೀವವನ್ನೇ ಕೂಡ ಕಳೆದುಕೊಂಡಿದ್ದಾನೆ. ಆದರೂ ಕೂಡ ಆತನಿಗೆ ಮುಗಿಸುವಾಗ ಸಾಕಷ್ಟು ಚಿತ್ರಹಿಂಸೆಯನ್ನು ಈತ ಕೊಟ್ಟಿದ್ದಾನೆ ಅಂತ ಹೇಳಲಾಗುತ್ತೆ. ಹೌದು, ದರ್ಶನ್ ನಿಜಕ್ಕೂ ಕೂಡ ಎಂಥ ಕುಖ್ಯಾತಿ ಹಾಗೂ ಎಂಥ ವಿಕೃತಿ ಮನಸ್ಥಿತಿಯನ್ನು ಇಲ್ಲಿ ಗೊತ್ತಾಗುತ್ತೆ. ಆದರೂ ಕೂಡ ಇಂಥ ದೊಡ್ಡ ಅಪರಾಧ ಮಾಡಿ ಸಹ ಈತನ ಪರವಾಗಿ ಈಗಲೂ ಕೂಡ ಕೆಲ ಅಭಿಮಾನಿಗಳು ಮಾತ್ರ ನಿಜಕ್ಕೂ ಕೂಡ ಇದು ವಿಪರ್ಯಾಸ ಅಲ್ಲದೆ ಮತ್ತೇನು ಅಲ್ಲ ಸ್ನೇಹಿತರೆ. ಏನೇ ಆಗಲಿ, ಇಂಥ ಕೊಲೆಗಡಕನಿಗೆ ಸಾಯೋವರೆಗೂ ಜೈಲು ಶಿಕ್ಷೆ.